ಹುಬ್ಬಳ್ಳಿ ನಗರದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಇವರ ಹತ್ಯೆಯನ್ನು ಖಂಡಿಸಿ ಇಂದು ಚಳ್ಳಕೆರೆ ನಗರದ ವೀರಶೈವ ಲಿಂಗಾಯತ ಒಕ್ಕೂಟಗಳಿಂದ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ನಗರದ ಬೆಂಗಳೂರು ರಸ್ತೆಯ ಶ್ರೀ ಬಸವೇಶ್ವರ ವೃತ್ತದಿಂದ ಸಾಗಿದ ಪ್ರತಿಭಟನಾ ಮೆರವಣಿಗೆ ನಗರದ ನೆಹರು ವೃತ್ತ ಹಾಗೂ ಅಂಬೇಡ್ಕರ್ ವೃತ್ತದ ಮೂಲಕ ನೂರಾರು ಸಮುದಾಯದ ಮುಖಂಡರು ಹಾಗೂ ಮಹಿಳೆಯರು ತಾಲೂಕು ಕಚೇರಿಗೆ ಆಗಮಿಸಿ ರಾಜ್ಯಪಾಲರಿಗೆ ಮನವಿಯನ್ನ ರವಾನಿಸುವಂತೆ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಇನ್ನು ಹತ್ಯೆ ಪ್ರಕರಣದ ಈ ತನಿಖೆಯನ್ನ ಸಿಬಿಐ ತನಿಖೆಗೆ ಆಗ್ರಹಿಸಿ ಆರೋಪಿಗೆ ಮರಣ ದಂಡನೆಯನ್ನ ವಿಧಿಸುವಂತೆ ಕೋರಿ ಮನವಿ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ವಕೀಲರಾದ ಮಧುಮತಿ ಮಾತನಾಡಿ, ಹುಬ್ಬಳ್ಳಿ ನಗರ ಬಿಯುಬಿ ಕಾಲೇಜಿನ ಪ್ರಥಮ ವರ್ಷದ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಇವರ ಅಮಾನುಷ ಹತ್ಯೆಯನ್ನ ಚಳ್ಳಕೆರೆ ತಾಲೂಕು ವೀರಶೈವ ಲಿಂಗಾಯತ ಸಂಘಟನೆಗಳ ಒಕ್ಕೂಟ ಈ ಮೂಲಕ ಉಗ್ರವಾಗಿ ಖಂಡಿಸುತ್ತದೆ. ಇದಲ್ಲದೆ ಸರ್ಕಾರದ ಪ್ರತಿನಿಧಿಯನ್ನ ಇದನ್ನ ಖಂಡಿಸದೆ ತನಿಖೆಗೆ ಮೊದಲೇ ನೇಹಾ ಹಿರೇಮಠ ಅವರ ಜೊತೆ ಆರೋಪಿ ಸಂಬಂಧ ಕಟ್ಟಿ ಹೇಳಿಕೆಗಳನ್ನ ನೀಡುವುದನ್ನ ನಮ್ಮ ಸಮಾಜದ ಹೆಣ್ಣು ಮಕ್ಕಳ ಮೇಲಾದ ದೌರ್ಜನ್ಯವೆಂದು ಒಕ್ಕೂಟ ಭಾವಿಸುತ್ತದೆ ಹಾಗೂ ಉಗ್ರವಾಗಿ ಖಂಡಿಸುತ್ತದೆ. ಇಂತಹ ಹೇಳಿಕೆಗಳನ್ನ ಸಮಾಜ ಸಹಿಸುವುದಿಲ್ಲ ಎಂದು ಈ ಮೂಲಕ ಎಚ್ಚರಿಕೆಯನ್ನ ನೀಡಲು ಬಯಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪ್ರತಿಭಟನೆ ನಿರತ ಮುಖಂಡ ಕಿಡಿಕಾರುತ್ತಾ ನೇಹಾ ಹಿರೇಮಠ ಅವರ ತಂದೆಯ ಹೇಳಿಕೆಯಂತೆ ಸದರಿ ತಕ್ಷಣ ಸಿಬಿಐ ತನಿಖೆಗೆ ಒಳಪಡಿಸಿ ಅಮಾನುಷ ಹತ್ಯೆಯ ಹಿಂದೆ ಇರುವ ಆರೋಪಿಗಳನ್ನ ಪತ್ತೆ ಹಚ್ಚಿ ಮರಣ ದಂಡನೆಯನ್ನ ವಿಧಿಸುವಂತೆ ಆಗ್ರಹಿಸುತ್ತದೆ ಹಾಗೂ ನಮ್ಮ ಸಮಾಜದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡುವಂತೆ ಈ ಮೂಲಕ ವಿನಂತಿಸುತ್ತದೆ ಹಾಗೂ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಈ ಮನವಿ ಮೂಲಕ ಒತ್ತಾಯಿಸುತ್ತೇವೆ ಎಂದರು. Mounesh Achar, NKS TV4 news, Challakere.
ಇದು ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ಆಗಿದೆ, ಇವತ್ತು ಇಲ್ಲಿ, ನಾಳೆ ನಮ್ಮ ಚಳ್ಳಕೆರೆಯಲ್ಲೂ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಇಂಥ ಒಬ್ಬ ಸಾಮಾಜಿಕ ಹಂತಕನನ್ನು ಅಲ್ಲೇ ಗುಂಡಿಟ್ಟು ಕೊಲ್ಲಬೇಕು ಅನ್ನೋದೇ ನಮ್ಮ ಎಲ್ಲರ ಒಂದು ಸ್ನೇಹಕ್ಕೆ ಆತ್ಮ ಸಿಗ್ಬೇಕಂದ್ರೆ ಆತನನ್ನು ಶೂಟ್ ಔಟ್ ಮಾಡ್ಬೇಕು. ನಾವು ಯಾವ ಧೈರ್ಯದ ಮೇಲೆ ನಮ್ಮ ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಬೇಕು? ಸಿಸಿಟಿವಿ ಆನ್ ಆಗಿದೆ. ಎಕ್ಸಾಮ್ ಮುಗಿಸಿ ಹೊರ ಬರ್ತಿದ್ದಂಗೆ ತನ್ನ ತಾಯಿ ನೋಡ್ತಾ ಇದ್ದಾಳೆ ಆ ಮಗಳನ್ನ ಹತ್ಯೆ ಆಗ್ತಿರೋ ಘಟನೆಯನ್ನ. ಯಾರು ಬಲವಂತ ಮಾಡಿ ಹಿಡಿದ್ರು ಅವನು ತಪ್ಪಿಸ್ಕೊಳ್ತಾ ಇಲ್ಲ. 14 ಬಾರಿ ಅವನು ಚುಚ್ಚಿ ಚುಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂತ ನೇಹಾಗೆ ಆತ್ಮಕ್ಕೆ ಸಾಕ್ಷಿ ಶಾಂತಿ ಸಿಗ್ಲೇಬೇಕಂದ್ರೆ ಆತನಿಗೆ ಗುಂಡಿಟ್ಟು ಕೊಲ್ಲೇಬೇಕು. ಇಂಥ ಒಂದು ಘಟನೆ ಮತ್ತೆ ನಮ್ಮ ರಾಜ್ಯದಲ್ಲಿ ಎಂದಿಗೂ ಮರುಕಳಿಸಬಾರದು. ಭಯ ಬೀಳಿಸುವಂತಹ ಕೃತ್ಯಕ್ಕೆ ಖಂಡಿತವಾಗಿ ಅದಕ್ಕೆ ಶಿಕ್ಷೆ ಆದ್ರೆ ಮಾತ್ರ ನಮ್ಮ ನೇಹ ಆತ್ಮಕ್ಕೆ ಶಾಂತಿ ಸಿಗ್ತಾ ಇದೆ. ಅದಕ್ಕೋಸ್ಕರ ನಾವು ಇದನ್ನ ರಾಜ್ಯಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಪ್ರತಿಭಟನೆಯನ್ನು ಹೊರಟಿದ್ದೇವೆ. ಖಂಡಿತವಾಗಿ ಇಂಥ ಕೃತ್ಯ ಮತ್ತೊಮ್ಮೆ ಮರುಕಳಿಸಬಾರದು. ಈ ಒಂದು ಪ್ರತಿಭಟನೆ ಚಳ್ಳಕೆರೆ ತಾಲೂಕು ಸಂಘ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ.